ನೂತನವಾಗಿ ರಾಮನಗರ ವಿಧಾನಸಭಾ ಕ್ಷೇತ್ರದ ಜೆ ಡಿ ಎಸ್ ಪಕ್ಷದ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಶಿವಲಿಂಗಯ್ಯನವರು ಹಾಗೂ ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು, ಯುವ ಮುಖಂಡರು, ಮಹಿಳಾ ಮುಖಂಡರು, ನಾವೆಲ್ಲ ಇವತ್ತು ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ಉದ್ದೇಶ ಏನು, ನೂತನವಾಗಿ ರಾಮನಗರ ವಿಧಾನಸಭಾ ಕ್ಷೇತ್ರಕ್ಕೆ ಜೆ ಡಿ ಎಸ್ ಪಕ್ಷದ ಅಧ್ಯಕ್ಷರಾಗಿ ಶ್ರೀಯುತ ಶಿವಲಿಂಗಯ್ಯನವ್ರನ್ನ ನಮ್ಮ ಪಕ್ಷದ ವರಿಷ್ಠರಾದಂಥ ಸನ್ಮಾನ್ಯ ಕುಮಾರಣ್ಣವರು, ನಮ್ಮ ರಾಜ್ಯ ಯುವ ಘಟಕದ ಅಧ್ಯಕ್ಷರಾದಂಥ ನಿಖಿಲ್ ಕುಮಾರಸ್ವಾಮಿಯವರು, ನಾವುಗಳೆಲ್ಲ ಸೇರಿ ಪಕ್ಷ ಸಂಘಟನೆಯ ಹೆಚ್ಚಿನ ಜವಾಬ್ದಾರಿಯನ್ನ ಸನ್ಮಾನ್ಯ ಶಿವಲಿಂಗಯ್ಯನವ್ರಿಗೆ ನೀಡಿದ್ದಾಗಿದೆ. ಅವರು ನಮ್ಮ ಪಕ್ಷದಲ್ಲಿ ಬಿಡಿ, ಇವಾಗ ಕೊಡಬೇಡಿ, ನಮ್ಮ ಪಕ್ಷದಲ್ಲಿ ಇರ್ತಕ್ಕಂಥ ಜವಾಬ್ದಾರಿಯನ್ನ ಪರಿಪೂರ್ಣವಾಗಿ ಪಕ್ಷ ಸಂಘಟನೆ, ಕಾರ್ಯಕರ್ತರ ಕುಂದುಕೊರತೆಗಳು, ಮುಂದೆ ಬರ್ತಕ್ಕಂಥ ಸ್ಥಳೀಯ ಸಂಸ್ಥೆಯ ಚುನಾವಣೆಯ ಸಂಪೂರ್ಣ ಜವಾಬ್ದಾರಿ ಎಲ್ಲವೂ ಕೂಡ ಪಕ್ಷದ ಕಾರ್ಯಕರ್ತರನ್ನ, ಮತದಾರರನ್ನ, ಪಕ್ಷದ ಹಿರಿಯ ಮುಖಂಡರನ್ನ, ಮಹಿಳಾ ಮುಖಂಡರನ್ನ, ಯುವ ಮುಖಂಡರನ್ನ ಸರಿದಾರಿನಲ್ಲಿ ತೆಗೆದುಕೊಂಡು ಹೋಗುವಂಥ ಕೆಲಸವನ್ನ ನಿರ್ವಹಿಸಬೇಕಾಗಿದೆ. ಸೊ ಆ ನಿಟ್ಟಿನಲ್ಲಿ ಅವರು ಸಕ್ರಿಯವಾಗಿ ಮೊದಲಿಂದಲೂ ಕೂಡ ನಮ್ಮ ಪಕ್ಷದ ತತ್ವ ಸಿದ್ಧಾಂತವನ್ನ ಉಳಿಸ್ಕೊಂಡು ಬಂದಂಥ ಒಬ್ಬ ಪ್ರಾಮಾಣಿಕ ವ್ಯಕ್ತಿಯಾಗಿದ್ದಾರೆ. ಅವ್ರಿಗೆ ನಮ್ಮ ಪಕ್ಷ ನೀಡಿರ್ತಕ್ಕಂಥ ಜವಾಬ್ದಾರಿ ಸಮರ್ಪಕವಾಗಿ ನಿರ್ವಹಿಸ್ತಾರೆ ಎನ್ನುವಂಥ ನಂಬಿಕೆ ಕೂಡ ನಮ್ಮೆಲ್ರಿಗೂ ಇದೆ. ಸೊ ನಾಳೆ ಭಾನುವಾರ, ನಾಡಿದ್ದು ಭಾನುವಾರ ಕನಕಪುರದಲ್ಲಿ ನಮ್ಮ ಜಿಲ್ಲಾ ಮಟ್ಟದ ಏನು ಸದಸ್ಯತ್ವ ಅಭಿಯಾನ ಹಾಗೂ ಪಕ್ಷದ ಬೂತ್ ಮಟ್ಟದ ಒಂದು ಸಮಿತಿಗಳ ರಚನೆ ಏನು ಮಾಡಬೇಕಿದೆ, ಅದಕ್ಕೆ ಇಡೀ ರಾಜ್ಯವ್ಯಾಪ್ತಿ ಏನು ಒಂದು ಸಂಘಟನೆ ನಡೀತಾ ಇದೆ. ಸೊ ನಮ್ಮ ಜಿಲ್ಲೆನಲ್ಲೂ ಕೂಡ ಬೇರೆ ಕ್ಷೇತ್ರದ ನಮ್ಮ ನಾಗಮಂಗಲ ಕ್ಷೇತ್ರದ ಸುರೇಶ್ ಗೌಡ್ರು ಇರ್ಬೋದು, ನಮ್ಮ ಪಕ್ಷದ ಪ್ರತಿಪಕ್ಷದ ನಾಯಕರಾದಂಥ ಸುರೇಶ್ ಬಾಬು ಅವರು, ಚಿಕ್ಕನಾಯಕನಹಳ್ಳಿ ಶಾಸಕರಾದಂಥ ಸುರೇಶ್ ಬಾಬು ಅವರು ಇರ್ಬೋದು, ಮಾಜಿ ಎಮ್ ಎಲ್ ಸಿ ಆದಂಥ ರಮೇಶ್ ಗೌಡ್ರ ಅಧ್ಯಕ್ಷಿ ಶ್ರೀಕಂಠೇಗೌಡರು, ಮತ್ತು ನಮ್ಮ ವಕೀಲರ ಸಂಘದ ಅಧ್ಯಕ್ಷರಾಗಿದ್ದಂಥ ಎ ಪಿ ರಂಗನಾಥ್ ಅವರು, ಇವರೆಲ್ಲರೂ ಕೂಡ ನಮ್ಮ ಜಿಲ್ಲೆಗೆ ಆಗಮಿಸ್ತಾ ಇದ್ದಾರೆ. ಸೊ ಆ ಕಾರ್ಯಕ್ರಮವನ್ನು ನಾವು ಕನಕಪುರದಲ್ಲೇ ಇಟ್ಕೊಂಡಿದ್ದೀವಿ. ಏಕೆಂದರೆ ನಮ್ಮ ಮೂರು ತಾಲೂಕು ನಾಲ್ಕು ತಾಲೂಕುಗಳಲ್ಲಿ ಏನು ಕಾರ್ಯಕ್ರಮ ಮಾಡ್ಬೋದಾಗಿತ್ತು, ನಾವೇ ಕನಕಪುರದಲ್ಲಿ ಮಾಡಿ ಅಲ್ಲಿನ ಕಾರ್ಯಕರ್ತರಿಗೆ, ಅಲ್ಲಿನ ಮುಖಂಡರುಗಳಿಗೆ ಒಂದು ಹೆಚ್ಚು ಶಕ್ತಿಯನ್ನು ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾನು ಮತ್ತು ನಿಖಿಲ್ ಕುಮಾರಸ್ವಾಮಿಯವರು ಮಾತನಾಡಿ ಕನಕಪುರದಲ್ಲೇ ಆ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ಮಾಗಡಿ, ಚನ್ನಪಟ್ಟಣ ಮತ್ತು ರಾಮನಗರ ಮತ್ತು ಆರೋಳ್ಳೆ ತಾಲೂಕಿನ ಒಳಗೊಂಡಂತೆ ಎಲ್ಲ ತಾಲೂಕಿನ ನಮ್ಮ ಪಕ್ಷದ ಮುಖಂಡರು, ಕಾರ್ಯಕರ್ತರು ಪಕ್ಷದ ಸಂಘಟನೆ ವಿಚಾರದಲ್ಲಿ ಅವತ್ತು ಅಲ್ಲಿಗೆ ಆಗಮಿಸಬೇಕು ಅಂತೇಳಿ ಈಗಾಗಲೇ ನಾವು ನಮ್ಮ ಪಕ್ಷದ ವತಿಯಿಂದ ತಿಳಿಸಿದ್ವಿ ತಿಳಿಸಿದ್ದೇವೆ. ಸೊ ಆ ಕಾರ್ಯಕ್ರಮ ಮುಖಾಂತರ ಎಲ್ಲ ತಾಲೂಕುಗಳ ಅಧ್ಯಕ್ಷರ ಪುನರಾಯ್ಕೆ, ಸಮಿತಿಗಳ ರಚನೆ, ಯುವ ಘಟಕ ಇರ್ಬೋದು, ಮಹಿಳಾ ಘಟಕ ಇರ್ಬೋದು, ಎಲ್ಲ ಹಲವಾರು ಘಟಕಗಳನ್ನು ರಚನೆ ಮಾಡುವಂಥದ್ದು, ಪ್ರತಿಯೊಂದು ಬೂತ್ನಲ್ಲಿ ಸಮಿತಿಗಳನ್ನು ರಚನೆ ಮಾಡುವಂಥ ಕೆಲಸವನ್ನು ನಮ್ಮ ಪಕ್ಷದ ವತಿಯಿಂದ ಮಾತನಾಡ್ ಮಾಡ್ತಾ ಇದ್ದೇವೆ. ಜೊತೆ ಜೊತೆಯಲ್ಲಿ ಈ ಮೆಂಬರ್ಶಿಪ್ ಅಭಿಯಾನ, ಸದಸ್ಯತ್ವ ನೋಂದಣಿ ಆಗಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಇದೆ. ಸೊ ಅದನ್ನು ಕೂಡ ನಾವು ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ಜಿಲ್ಲೆಯಲ್ಲಿ ಸದಸ್ಯತ್ವ ನೋಂದಣಿ ಆಗಬೇಕು ಅಂತೇಳಿ ಒಂದು ನಮ್ಮ ಯಾರು ಅಬ್ಸರ್ವರ್ ಬರ್ತಾರೆ ಅವರಿಗೆ ಜವಾಬ್ದಾರಿ ಇದೆ. ಪೂಜ್ಯ ದೇವೇಗೌಡ ಅಪ್ಪಾಜಿಯವರು ಅವ್ರಿಗೆ ಕಟ್ಟುನಿಟ್ಟಿನ ನಿರ್ದೇಶನವನ್ನು ನೀಡಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ಅದು ಕೂಡ ಭಾನುವಾರ ಪ್ರಾರಂಭ ಆಗ್ತಾ ಇದೆ. ಸೊ ನಾನು ನಮ್ಮ ಶಿವಲಿಂಗಯ್ಯನವರು ಜಿಲ್ಲಾಧ್ಯಕ್ಷನಾಗಿ, ಒಬ್ಬ ಸಹೋದರನಾಗಿ ನಾನು ಅವ್ರಿಗೆ ಅಭಿನಂದಿಸ್ತೇನೆ. ಅವರು ಹೆಚ್ಚಿನ ಜವಾಬ್ದಾರಿಯುತವಾಗಿ ಕೆಲಸವನ್ನು ನಿರ್ವಹಿಸಿಕೊಂಡು ಹೋಗಲಿ ಅಂತೇಳಿ ಆಶಿಸ್ತೇನೆ. ಧನ್ಯವಾದ. ಇದರಲ್ಲೂ ಕೂಡ ಈಗ ನನ್ನ ಬೂತು ಅಂತ ಅಂದರೆ ಯಾವುದು ಅಂದರೆ, ನನ್ನ ಬೂತ್ನಲ್ಲಿ ಒಂದು ಇಪ್ಪತ್ತೈದು ಜನ ಮೂವತ್ತು ಜನ ಮೆಂಬರ್ಶಿಪ್ನ ನಾನು ಮಾಡಿಸಿರ್ಬೇಕು ಮಿನಿಮಮ್. ಮ್ಯಾಕ್ಸಿಮಮ್ ಐನೂರು ಜನ ಮಾಡಿಸ್ಬೋದು, ಮಿನಿಮಮ್ ಒಂದು ಐವತ್ತು ಜನನಾದ್ರೂ ನನ್ನ ಬೂತು ಅನ್ನೋದು, ನಾನು ಈ ಬೂತಲ್ಲಿ ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ ಅನ್ನುವಂಥ ಒಂದು ಹೆಮ್ಮೆ ಇರಬೇಕು ಯಾರು ನಮ್ಮ ಕಾರ್ಯಕರ್ತರಿದ್ದಾರೆ. ಅದಕ್ಕೆ ಅವ್ರು ಜವಾಬ್ದಾರಿ ಕೊಡಲಿಕ್ಕೆ ಈ ಕೆಲಸವನ್ನು ಮಾಡ್ತಾರೆ. ಉದ್ಯೋಗ ಮೇಳ ಮಾಡಿದ್ದೀವಿ, ಆರೋಗ್ಯ ಮೇಳ ಮಾಡಿದ್ವಿ. ಇಷ್ಟು ದಿನ ಏನು ಮಾಡ್ತಿದ್ರು? ಸರ್ಕಾರ ಬಂದು ಎಷ್ಟು ವರ್ಷ ಆಯಿತು, ಏನು ಮಾಡಿದ್ದಾರೆ, ಎಷ್ಟು ಅನುದಾನ ತಂದಿದ್ದಾರೆ? ಮೊನ್ನೆ ಮಾಜಿ ಸಂಸತ್ ಸದಸ್ಯರು ಮೊನ್ನೆ ಮಾಜಿ ಸಂಸತ್ ಸದಸ್ಯರು ಅವ್ರ ಸರ್ಕಾರ ಬಂದ ನಂತರ ಅವರು ಸಂಸತ್ ಸದಸ್ಯರಾಗಿದ್ದಾಗ, ಒಂದು ನಿಮಿಷ ಗಲಾಟೆ ಮಾಡಬೇಡ್ರಿ, ಅವರು ಸಂಸತ್ ಸದಸ್ಯರಾಗಿದ್ದಾಗ ಕಾವೇರಿ ನೀರಾವರಿ ನಿಗಮದಿಂದ, ನೀರಾವರಿ ಇಲಾಖೆ, ಬೃಹತ್ ನೀರಾವರಿ ಇಲಾಖೆಯಿಂದ ಗ್ರಾಂಟ್ಸ್ ತಂದರು. ನೂರ ಎಪ್ಪತ್ತು ಕೋಟಿ ಕನಕಪುರಕ್ಕೆ ತಗೊಂಡ್ರು, ಮೂವತ್ತು ಕೋಟಿ ಮಾಗಡಿಗೆ ಕೊಟ್ಟರು, ನಲವತ್ತು ಕೋಟಿ ರಾಮನಗರಕ್ಕೆ ಕೊಟ್ಟರು. ಚನ್ನಪಟ್ಟಣಕ್ಕೆ ಯಾಕೆ ಕೊಡ್ಲಿಲ್ಲ? ಅವಾಗ ಚನ್ನಪಟ್ಟಣ ಕಾಣ್ಲಿಲ್ವ ಇವ್ರಿಗೆ? ಅವರು ಈ ಉಪ ಚುನಾ ಎಂ ಪಿ ಚುನಾವಣೆ ಆಗೋವರೆಗೂ ಎಷ್ಟು ಅನುದಾನವನ್ನ ಚನ್ನಪಟ್ಟಣ ಕೊಟ್ಟಿದ್ದಾರೆ ಅಂತ ಲೆಕ್ಕ ಕೊಡ್ಲಿ, ಶ್ವೇತಪತ್ರ ಹೊಡಿಸ್ಲಿ. ಇವಾಗ ಮಾತ್ರ ಚನ್ನಪಟ್ಟಣದ ಬಗ್ಗೆ ಪ್ರೀತಿ ಬಂದ್ಬಿಟ್ಟಿದೆ. ಯಾಕೆ ಅವಾಗ ಆಶ್ರಯ ಮನೆ ಕೊಡಕ್ಕಾಗಿರ್ಲಿಲ್ಲ, ಆಶ್ರಯ ಸೈಟ್ ಕೊಡಕ್ಕಾಗಿರ್ಲಿಲ್ಲ? ಅವತ್ತು ಜಮೀರ್ ಅವರು ಮಿನಿಸ್ಟರ್ ಇರ್ಲಿಲ್ವಾ? ಯಾಕೆ ಕರ್ಕೊಂಬಂದು ಆಶ್ರಯ ಮನೆ ಕೊಡ್ಸಕ್ಕಾಗಿರ್ಲಿಲ್ಲ ಸರ್ಕಾರ ಇದ್ದಾಗ? ಈಗ ಯಾಕೆ ವ್ಯಾಮೋಹ ಚನ್ನಪಟ್ಟಣದ ಮೇಲೆ? ಉದ್ಯೋಗ ಮೇಳ ಮಾಡಿ ಎಷ್ಟು ಜನ ಕೊಡ್ಸವ್ರೆ? ಚನ್ನಪಟ್ಟಣ ತಾಲೂಕಿನಲ್ಲಿ ಇದ್ದಂತ ನಿರುದ್ಯೋಗ ಯುವಕ ಯುವತಿಯರಿಗೆ ಎಷ್ಟು ಜನ ಕೊಡ್ಸವ್ರೆ? ಕೊಡ್ಲಿ ಪಟ್ಟಿ. ಆಯ್ತು ರೀ, ನಾವು ಕೊಡ್ಸಿದ್ದೀವಿ. ನೀರಾವರಿ ಅವ್ರದೇ ಇಲಾಖೆ ಇತ್ತು. ಹೊಸದಾಗಿ ಏನಾದ್ರೂ ನೀರಾವರಿ ಯೋಜನೆ ಮಾಡಿದಾರಾ? ಹೊಸದಾಗಿ ಏನಾದ್ರೂ ನೀರಾವರಿಗೆ ಕೆರೆ ತುಂಬಿಸಿದಾರಾ? ಇಲ್ಲ ಕೆನಾಲ್ ಮಾಡಿದಾರಾ? ಏನಾದ್ರೂ ಮಾಡಿದ್ರೆ ಹೇಳಿ. ಕುಡಿಯೋ ನೀರಿಗೆ ಕುಡಿಯೋ ನೀರಿಗೆ ಏನಾದ್ರೂ ಹಳ್ಳಿಗಳಿಗೆ, ಗ್ರಾಮಾಂತರ ಪ್ರದೇಶಗಳಿಗೆ ಯಾವ್ದಾದ್ರು ಯೋಜನೆ ತಂದವರ ಕರ್ನಾಟಕ ಸರ್ಕಾರದಿಂದ? ಈಗ ಅವ್ರಿಗೆ ವ್ಯಾಮೋಹ ಬಂದಿದೆ, ಈಗ ನಾವೇನೋ ಮಾಡ್ಬಿಡ್ತೀವಿ ಅಂತ ಹೊರಟಿದ್ದಾರೆ ಚುನಾವಣೆಗೋಸ್ಕರ.
ಅಂದ್ರೆ ಸರ್ ಈಗ
ಸರ್ಕಾರ ಬಂದು ಒಂದೂವರೆ ವರ್ಷದಲ್ಲಿ ಏನಾದ್ರೂ ಮಾಡಿದ್ರೆ ನಾ ಅವ್ರಿಗೆ ಹೇಳ್ತಿದ್ದೆ, ಹೌದು ರೀ, ಇವ್ರಿಗೆ ಪ್ರೀತಿ ಇದೆ ಚನ್ನಪಟ್ಟಣದ ಮೇಲೆ ಅಂತ ಹೇಳ್ತಿದ್ದೆ.
ಅಂದ್ರೆ ಸರ್ ಈಗ ಕಾಂಗ್ರೆಸ್ ಬೈ ಎಲೆಕ್ಷನ್.
ನಮ್ಮ ಮೈತ್ರಿಕೂಟದ ಅಭ್ಯರ್ಥಿ ಯಾರಾದ್ರೂ ಆಗ್ಬೋದು, ಅದನ್ನ ಮಣಿಸ್ಲಿಕ್ಕೆ ಕಾಂಗ್ರೆಸ್ನವ್ರ ಕಡೆಯಿಂದ ಸಾಧ್ಯ ಇಲ್ಲ.
ನಾವು ಒಳ್ಳೆ ಕಾರ್ಯಕರ್ತರನ್ನ ಯಾವತ್ತವರೆಗೂ ನಾವು ಇವ್ರ ಜನಪ್ರತಿನಿಧಿಗಳನ್ನ ಆಗಿ ಆಯ್ಕೆ ಮಾಡಿದ್ರೆ ನಮ್ಮ ಪಕ್ಷಕ್ಕೆ, ನಮ್ಮ ಕಾರ್ಯಕರ್ತರಿಗೆ ಗೌರವ ಕೊಡ್ತದೆ ಅನ್ನೋದನ್ನ ನಾವು ತೀರ್ಮಾನ ಮಾಡಲ್ಲ. ಅಲ್ಲಿವರೆಗೂ ಇದು ನಡೀತಾನೆ ಇರುತ್ತೆ. ಈ ಆಯ್ಕೆ ನಮ್ಮಲ್ಲಿ ನಾವು ಮಾಡ್ತಾ ಇರ್ತಕ್ಕಂಥ ತಪ್ಪು ನಾವು ಸರಿಪಡಿಸ್ಕೊಳ್ಳೋವರೆಗೂ ಇದು ನಡೀತದೆ. ಇದನ್ನ ಸರಿಪಡಿಸ್ಕೊಳ್ಳುವಂಥ ಕಾಲ ಬಂದಿದೆ. ಅದಕ್ಕೋಸ್ಕರನೇ ಯಾರು ಪ್ರಾಮಾಣಿಕವಾಗಿ ನಮ್ಮ ಪಕ್ಷದಲ್ಲಿ ಬಿ ಫಾರಂ ತಗೊಂಡು ನಮ್ಮ ಪಕ್ಷದಲ್ಲಿ ಸ್ಪರ್ಧೆ ಮಾಡಿ ನಮ್ಮ ಪಕ್ಷದ ಕಾರ್ಯಕರ್ತರು ಮತದಾರರು ಓಟಾಗಿ ಗೆಲ್ಸಿರ್ತಾರೆ, ಅವರು ಎಲ್ಲಿವರೆಗೂ ನಮ್ಮ ಜೊತೆ ಇರ್ತಾರೆ ಅಂತ ಪ್ರಾಮಾಣಿಕ ಕಾರ್ಯಕರ್ತರನ್ನು ನಿಖಿಲ್ ಕುಮಾರಸ್ವಾಮಿಯವರು ಎಲ್ಲರನ್ನೂ ಕರೆದು ಮಾತಾಡಿದ್ದಾರೆ, ಎಲ್ಲರೂ ಕೂಡ ಒಪ್ಪಿದ್ದಾರೆ, ನಮ್ಮ ಪಕ್ಷದಲ್ಲೇ ಉಳಿತೀವಿ ಅಂತ ಹೇಳಿ ಮಾತು ಕೊಟ್ಟಿದ್ದಾರೆ. ಚುನಾವಣೆ ಘೋಷಣೆ ಆಗಲಿ, ಅವತ್ತು ಅದು ಸಾಬೀತು. ನಾವು ಕರೆದೆಲ್ಲ ಮಾತಾಡಿದ್ದೀವಿ. ಚುನಾವಣೆ ಹಿತದೃಷ್ಟಿಯಿಂದ ಚುನಾವಣೆ ಘೋಷಣೆ ಆಗಲಿ, ನಾವೆಲ್ಲ ನಿಮ್ಮ ಮುಂದೆ ಅವ್ರು ಯಾರ್ಯಾರು ನಮ್ಮ ಸದಸ್ಯರುಗಳಿದ್ದಾರೆ ಅವ್ರನ್ನೆಲ್ಲ ತಂದು ನಿಮ್ಮ ಮುಂದೆ ಇವರು ನಮ್ಮ ಸದಸ್ಯರು ಅಂತ ತೋರಿಸುವಂಥ ಕೆಲಸ ಮಾಡ್ತೀವಿ. ದುಡ್ಡು ಸುರಿತಾರೆ, ಸರ್ಕಾರದಲ್ಲಿ ದೋಚ್ತಾ ಇರೋ ದುಡ್ಡನ್ನ ತಂದು ಸುರಿತಾರೆ.
ಅಧಿಕಾರದಲ್ಲಿ ಇದ್ದವರೆಲ್ಲ ಮಾಡೋದು ಸಹಜ ತಾನೇ ಅದು.
ಅಧಿಕಾರ ಇದ್ದಾಗ ಮಾಡಿ ನಾವು ಮಾಡ್ಬೋದಾಗಿತ್ತಲ್ಲ, ನಮಗೂ ಅಧಿಕಾರ ಇತ್ತಲ್ಲ. ನಾವ್ಯಾರೆಲ್ಲ ಒಬ್ಬ ಮೆಂಬರ್ನೇನ ನಾವು ಕರ್ಕೊಂಡಿದೀವ, ಅವ್ರನ್ನ ಡಿಸ್ಟರ್ಬ್ ಮಾಡಿದೀವ
ಅಲ್ಲ, ಬಿಜೆಪಿ ಅವರು ಅದೇ ಕೆಲಸ ಮಾಡ್ತಿಲ್ವಲ್ಲ ಸರ್?
ಯಾವಾಗ?
ಸರ್, ಈಗ ನೀವು ನಿಮ್ಮ ಪಕ್ಷದ ಮುಖಂಡರು ಪ್ರೆಸೆನ್ಸ್ನ
ಬಿಜೆಪಿ ಅವರು ಅದಕ್ಕೆ ಸರ್ಕಾರದಲ್ಲಿ ಇದ್ದಾಗಲೆಲ್ಲ ಅವ್ರ ಆಪರೇಷನ್ ಕಮಲ ತಾನೇ ಮಾಡ್ತಿದ್ರು. ನಿಮ್ ಪಕ್ಷದವ್ರನ್ನ ಎಳಿತಿದಾರಲ್ಲ ಅವ್ರ ಆಟ ಈಗ.
ಹೌದು ಸರಿ, ಅವ್ರ್ಯಾರೋ ತಪ್ಪು ಮಾಡೋರೆ ಅಂತ ನಾವು ತಪ್ಪು ಮಾಡ್ತೀವಿ ಅಂತ ಅಂದ್ರೆ ನಮ್ಗೆ ಅಧಿಕಾರ ಬರಲ್ವ ನೆಕ್ಸ್ಟು?
ಅಂದ್ರೆ ನೀವು ನಿಮ್ಮ ಸದಸ್ಯರನ್ನ ನೀವು ಸ್ಟ್ರಾಂಗ್ ಆಗಿ ಹಿಡಿದಿಟ್ಕೊಳಕ್ ಆಗಲಿ, it's your failure ಅಲ್ವಾ?
ಸದಸ್ಯ ಹಿಡಿದಿಟ್ಕೊಳ್ಳೋಕೆ ಇದೇನು ಪ್ರಾಣಿಗಳೆಲ್ಲ ಕಟ್ಟಾಕಕ್ಕೆ ವ್ಯಕ್ತಿ ಗೌರವ ಕೊಡಬೇಕು, ಅವ್ರಿಗೆ ಗೌರವ ಘನತೆ ಇರಬೇಕು. ನಾವು ಇಂಥ ಪಕ್ಷದಲ್ಲಿ ಗೆದ್ದಿದ್ದೀವಿ, ಇಂಥ ಪಕ್ಷಕ್ಕೆ ಋಣ ತೀರಿಸ್ಬೇಕು, ಈ ಕಾರ್ಯಕರ್ತರಿಗೆ ಋಣ ತೀರಿಸ್ಬೇಕು ಅನ್ನೋದು ಯಾರು ಜನಪ್ರತಿನಿಧಿಯಾದ ಗೆದ್ದಿರ್ತಾನೆ ಅವ್ರಿಗಿರ್ಬೇಕು. ಮಿಕ್ಕವರೆಲ್ಲರೂ ವ್ಯಕ್ತಿತ್ವ ಉಳಿಸ್ಕೊಳಕ್ ಯಾರೋ ಇದಾರಲ್ಲ, ಅವ್ರನ್ನೇನ್ ಅನ್ಬೇಕು?
ಸರ್, ಈಗ ಲೋ
ನಮ್ಮ ಪಕ್ಷದ ಅತಿ ಹೆಚ್ಚು ಸಂಖ್ಯೆಯಲ್ಲಿ ನಾವೇ ಪಾದಯಾತ್ರೆ ಮಾಡಿದ್ದು, ಬಿಜೆಪಿಯವ್ರ ಜೊತೆ ಸಾಥ್ ಕೊಟ್ಟಿದ್ದು. ಅದಕ್ಕಿಂತ ಇನ್ನೇನು ಹೋರಾಟ ಮಾಡಬೇಕು ಹೇಳಿ ನೀವು?
ಮೈತ್ರಿ ಪಕ್ಷದ್ದು ಪ್ರತಿಭಟನೆ ಕರೆದ್ರೆ.
ಮೈತ್ರಿ ಪಕ್ಷ ಅಲ್ಲ ಸರ್, ಈಗ ಸಿದ್ದರಾಮಯ್ಯನವ್ರ ರಾಜೀನಾಮೆಗೆ ಬಿಜೆಪಿ ಅವರು ಪ್ರತಿಭಟನೆ ಮಾಡ್ಲಿಕ್ಕೆ, ಹೋರಾಟ ಮಾಡ್ಲಿಕ್ಕೆ ಮುಂದಾಗವ್ರೆ. ಆದ್ರೆ ಜೆ ಡಿ ಎಸ್ ಅವ್ರು ಮಾತ್ರ ಸೈಲೆಂಟ್ ಆಗಿದ್ದಾರೆ ಅನ್ಸಲ್ವಾ ಸರ್?
ಯಾವುದಕ್ಕೆ, ಯಾವ ವಿಚಾರಕ್ಕೆ?
ಈ ಸಿದ್ದರಾಮಯ್ಯನವರ ರಾಜೀನಾಮೆ ತಗೊಳಕ್ಕೆ ಬಿಜೆಪಿ ಅವರು ಹೋರಾಟ ಪ್ರತಿಭಟನೆ ಮಾಡ್ತಿದ್ದಾರೆ.
ನಾವು ರಾಜೀನಾಮೆ ಕೊಡಿ ಅಂತ ನಮ್ಮ ವರಿಷ್ಠ ಹೇಳಲೇ ಇಲ್ವಲ್ಲ. ನಮ್ಮ ವರಿಷ್ಠರಾದಂತಹ ಕುಮಾರಣ್ಣವರು ನೀವು ರಾಜೀನಾಮೆ ಕೊಡಿ ಅಂತಂದು ಹೇಳೇ ಇಲ್ವಲ್ಲ.
ಸರ್, ಹಾಗಿದ್ರೆ ಈಗ
ಇದ್ರ ವಿರುದ್ಧ ನೀವು ಕಾನೂನು ಹೋರಾಟ ಮಾಡ್ಬೇಕು. ನಿಮ್ಗೇನಾದ್ರೂ ನೈತಿಕತೆ ಇದೆ, ನಿಮ್ಮ ಪಕ್ಷಕ್ಕೆ ಏನಾದ್ರೂ ಕಾಂಗ್ರೆಸ್ ಪಕ್ಷಕ್ಕೆ ನೈತಿಕತೆ ಇದ್ರೆ ಅವರು ಯಾರು, ನಾವು ಬಿಜೆಪಿಯವರು ಹೇಳಿ ನಾ ರಾಜೀನಾಮೆ ಕೊಡ್ಸೋದಲ್ಲ, ಪಕ್ಷದ ಹೈಕಮಾಂಡ್ ಇದೆ. ಹೈಕಮಾಂಡ್ಗೆ ಹೆಚ್ಚಿಗೆ ಬೆಲೆ ಇದೆಯಾ, ಸಿದ್ದರಾಮಯ್ಯನವ್ರಿಗೆ ಹೆಚ್ಚಿಗೆ ಬೆಲೆ ಇದೆಯಾ? ಅವ್ರ ಪಕ್ಷದಲ್ಲಿ ತೀರ್ಮಾನ ಆಗೋದು.
ಅಲ್ಲ ಸರ್, ಈಗ ಆ ಇನ್ಸಿಡೆಂಟ್ ಆದ್ಮೇಲೆ ಈಗ B
J D S B J P ಅಂತ ಇಲ್ಲ, ಎನ್ ಡಿ ಎ ಅಭ್ಯರ್ಥಿ ಆಗ್ತಾರೆ. ಎನ್ ಡಿ ಎ ಅಭ್ಯರ್ಥಿನ ನಾವು ಕ್ಲಿಯರ್ ಮಾಡ್ತೀವಿ.
ಯೋಗೇಶ್ವರ್ ಅವ್ರ
ಹೇಳಿದ್ರಿ ಸರ್, ಆ, ನಿಖಿಲ್ ಕುಮಾರಸ್ವಾಮಿ ಅವರು ಈಗಾಗಲೇ ಬಹಳಷ್ಟು ಬಾರಿ ಬಂದು ಟೂರ್ ಮಾಡಿದ್ದಾರೆ ಚನ್ನಪಟ್ಟಣದಲ್ಲಿ.
ಇವ್ರ ಕೆಪಾಸಿಟಿ ಇಲ್ಲ. ಅವರು ಹೇಳಿದವರು ಅವ್ರ ಕ್ಷೇತ್ರ ಬಿಟ್ಟು ಬೇರೆ ಕ್ಷೇತ್ರದಲ್ಲಿ ನಿಂತ್ಕೊಂಡು ಗೆಲ್ಲ ಕೆಪಾಸಿಟಿ ಅವ್ರಿಗಿಲ್ಲ. ಕುಮಾರಸ್ವಾಮಿ ಅವ್ರ ಕೆಪಾಸಿಟಿ ಇದೆ, ಈ ರಾಜ್ಯದಲ್ಲಿ ಎಲ್ಲಿ ಬೇಕಾದ್ರೆ ನಿಂತಾರೆ. ಹೈದರಾಬಾದ್ ಕರ್ನಾಟಕ ನಿಂತ್ಕೋಬೇಕಾ, ಬಾಂಬೆ ಕರ್ನಾಟಕದಲ್ಲಿ ನಿಂತ್ಕೋಬೇಕಾ ಎಲೆಕ್ಷನು? ಅವ್ರಿಗೆ ಹೇಳಕ್ ಹೇಳಿ, ಅಲ್ಲೂ ನಿಲ್ಸಿ ಗೆಲ್ಸ್ಕೋಬೇಕು. ಆ ಕೆಪಾಸಿಟಿ ರಾಜ್ಯದಲ್ಲಿ ಇರೋದು ಏಕೈಕ ಕುಮಾರ್.
ತಾಲೂಕು ಅಧ್ಯಕ್ಷರನ್ನಾಗಿ ನಮ್ಮ ದೇ ಮಾಜಿ ಪ್ರಧಾನಮಂತ್ರಿಗಳಾದಂಥ ದೇವೇಗೌಡರಾದಿಯಾಗಿ ಮತ್ತು ನಮ್ಮ ನೆಚ್ಚಿನ ನಾಯಕರು, ಕೇಂದ್ರ ಮಂತ್ರಿಗಳಿಗೂ ಆದಂತಹ ರಾಜ್ಯಾಧ್ಯಕ್ಷರು ಆದಂತಹ ಕುಮಾರಸ್ವಾಮಿಯವರ ಆಶೀರ್ವಾದದಿಂದ ಮತ್ತು ಅನಿತಕ್ಕ ಅವರು, ನಮ್ಮ ಅನಿತಮ್ಮ ಅವರು ಮತ್ತು ನಮ್ಮ ಯುವರಾಜ ರಾಜ್ಯ ಯುವ ಘಟಕದ ಅಧ್ಯಕ್ಷರು, ಯುವರಾಜ ಕಣ್ಮಣಿ, ಯುವಕರ ಕಣ್ಮಣಿಗಳಾದಂಥ ನಿಖಿಲ್ ಕುಮಾರಸ್ವಾಮಿ ಅವರ ಆಶೀರ್ವಾದದಿಂದ ಮತ್ತು ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಮಂಜಣ್ಣನವರ ಕೃಪಾ ಕಟಾಕ್ಷದಿಂದ ನನ್ನ ನಮ್ಮ ತಾಲೂಕಿನ ಎಲ್ಲ ಕಾರ್ಯಕರ್ತ ಸ್ನೇಹಿತರು ಪ್ರಮುಖರಿಂದ ಪ್ರಮುಖರ ಆಶೀರ್ವಾದದಿಂದ ಇವತ್ತು ನನ್ನ ನಮ್ಮ ತಾಲೂಕಿನ ಅಧ್ಯಕ್ಷರನ್ನಾಗಿ ಮಾಡಿರು ಮಾಡಿರ್ತಾರೆ. ಅದರಿಂದ ನಾನು ಇವರೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ ನನ್ನ ಕೃತಜ್ಞ ಕೃತಜ್ಞ ಕೃತಜ್ಞತೆಗಳನ್ನು ಸಲ್ಲಿಸುತ್ತಿದ್ದೇನೆ. ಮತ್ತು ಇವತ್ತೊಂದು ದಿವಸ ನಾನು ಜವಾಬ್ದಾರಿ ಕೊಟ್ಟಿರ್ತಕ್ಕಂಥ ಕೆಲಸನ ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ ಮಾಡ್ತೇನೆ. ಇವತ್ತುವರೆಗೂ ಇದ್ದಂಥ ನಮ್ಮ ಹಿಂದೆ ನಮ್ಮ ತಾಲೂಕಿನಲ್ಲಿ ಕಾರ್ಯನಿರ್ವಹಿಸಿಕೊಂಡು ಬಂದಿರತಕ್ಕಂಥ ನಮ್ಮ ಹಿಂದಿನ ಅಧ್ಯಕ್ಷರು ಏನೋ ಕಾರಣಾಂತರದಿಂದ ಅವರು ಏನಕ್ಕೆ ಒಳ್ಳೆ ಕೆಲಸ ಮಾಡಿದ್ದಾರೆ. ಇನ್ನು ಅವರು ಇಲ್ಲಿ ಬಿಟ್ಟೋದ್ರೂ ಏನೋ ಅವರ ವೈಯಕ್ತಿಕ ಕಾರಣಗಳಿಂದ ಪಕ್ಷ ಬಿಟ್ಟಿದ್ದಾರೆ ಹೊರತು ಪಕ್ಷನ ಬಿಡಬೇಕು ಅಂತ ಬಿಟ್ಟಿಲ್ಲ. ಆದರೂ ಅವ್ರು ಅಲ್ಲೂ ಕೂಡ ನಮಗೆ ಟೀಕೆ ಟಿಪ್ಪಣಿ ಯಾವತ್ತೂ ಮಾಡಲಿಲ್ಲ. ಅವರು ಇನ್ನು ಮುಂದೊಂದು ದಿನ ನಮ್ಗೆಲ್ಲರೂ ಯಾರು ಹೋಗಿದ್ದಾರೆ ಅವರೆಲ್ಲ ನಮ್ಮ ಪಕ್ಷಕ್ಕೆ ಮರಳಿ ಬರ್ತಾರೆ ಅಂತ ನಮಗೆ ನಂಬಿಕೆ ಇದೆ. ನಮ್ಮ ಪಕ್ಷನ ಕಟ್ತೀವಿ, ಬಲವ ಬಲಾಢ್ಯವಾಗಿ ಕಟ್ಟಿ ಇವತ್ತು ನಮ್ಮ ನಿಖಿಲಣ್ಣನ ನಮ್ಮ ತಾಲೂಕಿನಲ್ಲಿ ಶಾಸಕರನ್ನಾಗಿ ಮಾಡ್ತೀವಿ. ನಮ್ಮ ಸಹಕಾರ, ನಿಮ್ಮೆಲ್ಲರ ಸಹಕಾರ ಇದ್ದೇ ಇರ್ತದೆ ಅಂತ ಹೇಳ್ತಾ, ಮತ್ತೆ ಇನ್ನೊಂದು ವಿಚಾರ ಏನಂದ್ರೆ, ಇವತ್ತು ಭಾನುವಾರ ದಿವಸ ಹನ್ನೊಂದು ಗಂಟೆಗೆ ಎಸ್ ಆರ್ ಕಲ್ಯಾಣ ಮಂಟಪದಲ್ಲಿ ಸದಸ್ಯತ್ವ ಅಭಿಯಾನ ಹಮ್ಮಿಕೊಂಡಿರ್ತಾರೆ. ಅದರಿಂದ ತಾವೆಲ್ಲ ನಮ್ಮ ತಾಲೂಕಿನ ಎಲ್ಲ ಕಾರ್ಯಕರ್ತ ಬಂಧುಗಳು ಎಲ್ಲರೂ ಬಂದು ಭಾಗವಹಿಸಬೇಕು ಅಂತ ಕೇಳ್ಕೊಳ್ತಾ ಒಂದು ನಾಲ್ಕು ಮಾತಾಡೋಕೆ ಅವಕಾಶ ಕೊಡ್ತಾ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ.